ನನ್ನ ಹೆಸರು Omprakash Dhadde, ಬೀದರ್ ತಾಲೂಕಿನ ಯರ್ನಳ್ಳಿ ಗ್ರಾಮದ ನಿವಾಸಿಯಾಗಿದ್ದು, ಈಗಾಗಲೇ ನಾವು ಅಖಿಲ ಭಾರತದ ಮಟ್ಟದಲ್ಲಿ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದೇವೆ. ಅದು ವಿಶೇಷವಾಗಿ ಹಾಸನ ಸಾಹಿತ್ಯ ಸಮ್ಮೇಳನ, ಅಖಿಲ ಭಾರತ ಅರವತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ, ಆಮೇಲೆ ಮೊನ್ನೆ ನಡೆದಂಥ, ಅಂದರೆ ಎರಡು ಮೂರು ವರ್ಷ ಕೆಳಗೆ ನಡೆದಂಥ ಧಾರವಾಡದಲ್ಲಿ ನಡೆದಂಥ ಅಖಿಲ ಭಾರತ ಸಮ್ಮೇಳನದಲ್ಲಿ ಕೂಡ ನಾವು ರೈತರ ಕುರಿತು ಕವಿತೆಯನ್ನು ಓದಿದೆ. ಈಗ ನನಗೆ ಖುಷಿ ಅನಿಸ್ತದೆ. ನಾವು ಯಾವ ಕವಿಗೋಷ್ಠಿ ಅಂದರೆ ಇಲ್ಲಿ ಯಾರೂ ಕವಿಗಳಲ್ಲ, ಯಾರೂ ಭಾಗವಹಿಸಿದ, ಯಾರು ಉದ್ಘಾಟಕರಲ್ಲ, ಯಾರೂ ಅಲ್ಲ. ಅದು ನಿಜವಾದಂಥ ಗ್ರೌಂಡಿಗೆ ಇಳಿದು ಇವತ್ತು ನಾ ಏನು ಮಾಡ್ತೀನಿ, ರೈತರ ಕುರಿತು ಅದು ಅದು ವಿಶೇಷವಾಗಿ ನಮ್ಮ ಹೊಲದಲ್ಲೇ ರೈತರು ಯಾವ ರೀತಿಯಾಗಿ ಸುಗ್ಗಿಗಳನ್ನು ಮಾಡ್ತಾರೆ, ಯಾವ ರೀತಿಯಾಗಿ ಖುಷಿ ಪಡ್ತಾರೆ ಎಂಬ ರೈತರ ಒಂದು ಸವಾಲು, ರೈತರ ಒಂದು ಸಮಸ್ಯೆ, ರೈತರ ಖುಷಿಯ ಕುರಿತು ನಾಲ್ಕು ಸಾಲುಗಳಲ್ಲಿ ನಾನು ಏನು ಮಾಡ್ತಾ ಇದ್ದೇನೆ, ಕವಿತೆಯನ್ನು ಓದ್ತಾ ಇದ್ದೀನಿ ತಮ್ಮೆದುರಿಗೆ. ನಾನು ಕವಿತೆ ಓದ್ತಿರುವಂಥ ಶೀರ್ಷಿಕೆ ಏನಂದ್ರೆ ರೈತಣ್ಣ. ಓ ರೈತಣ್ಣ, ನಮ್ಮ ನೀ ರೈತಣ್ಣ, ಉತ್ತಮ ರಾಶಿ ನೋಡಿ ಹಿಗ್ಗಿ ಹಿಗ್ಗಿ, ಉತ್ತಮ ರಾಶಿ ನೋಡಿ ಹಿಗ್ಗಿ ಹಿಗ್ಗಿ, ಕುಣಿದು ಕುಣಿದು ಮಾಡ್ತಿ ಸುಗ್ಗಿ, ಕುಣಿದು ಕುಣಿದು ಮಾಡ್ತಿ ಸುಗ್ಗಿ, ಖುಷಿಯಲ್ಲಿ ದುಡಿದು ಖುಷಿಯಲ್ಲಿ ದುಡಿದು ನೋವನ್ನು ಮರಿತಿ, ಖುಷಿಯಲ್ಲಿ ದುಡಿದು ನೋವನ್ನು ಮರಿತಿ, ಬೆಳೆಯೇ ಚಂದ ಬಂದಾಗ, ಬೆಳೆಯೇ ಚಂದ ಬಂದಾಗ ಮುಖದಲ್ಲಿ ಚೆಂದಾಗಿ ಕಾಣುತ್ತಿ, ಬೆಳೆ ಚಂದ ಬಂದಾಗ ಮುಖದಲ್ಲಿ ಚೆಂದಾಗಿ ಕಾಣುತ್ತಿ, ಬೆಳೆಗಳು ಬಾಡಿ ಹೋದಾಗ, ಬೆಳೆಗಳು ಬಾಡಿ ಹೋದಾಗ ಇದೇನು ಜೀವನ ಅನ್ನುತ್ತಿ, ಬೆಳೆಗಳು ಬಾಡಿ ಹೋದಾಗ ಇದೇನು ಜೀವನ ಅನ್ನುತ್ತಿ, ಧೈರ್ಯ ಬಿಡದೆ ಬಾಳುತ್ತಿ, ಧೈರ್ಯ ಬಿಡದೆ ಬಾಳುತ್ತಿ, ಸಾವಿರಾರು ಜೀವಿಗಳಿಗೆ, ಒಂದಲ್ಲ ಎರಡಲ್ಲ, ಸಾವಿರಾರು ಜೀವಿಗಳಿಗೆ ಏನಾಗಿದೆ ಅಂತಂದರೆ ಅನ್ನ ಹಾಕಿ ಖುಷಿ ಪಡುತ್ತಿ, ಸಾವಿರಾರು ಜೀವಿಗಳಿಗೆ ಅನ್ನ ಹಾಕಿ ಖುಷಿ ಪಡುತ್ತಿ, ಬರಗಾಲ ಬಿದ್ದಾಗ ದುಃಖ ತಾಳುತ್ತಿ, ಬರಗಾಲ ಬಿದ್ದಾಗ ದುಃಖ ತಾಳುತ್ತಿ, ಉಪವಾಸವಿದ್ದು ಉಪವಾಸ ಇದ್ದು ಜೀವನ ನಡೆಸ್ತಿ, ನಿನ್ನ ತ್ಯಾಗ ಜೀವನ ಶ್ರೇಷ್ಠಪ್ಪ ರೈತಣ್ಣ, ನೀ ನಮ್ಮ ರೈತಣ್ಣ. ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.